ನಮಸ್ತೆ. ಮೇ 23 ಬುದ್ಧ ಪೂರ್ಣಿಮೆಯ ಪ್ರಯುಕ್ತ ಬುದ್ಧನ ವಂಶ ಮತ್ತು ಪರಂಪರೆ, ಬುದ್ಧನ ಜನನದ ಬಗ್ಗೆ ತಿಳಿದುಕೊಳ್ಳೋಣ. ಕಪಿಲವಾಸ್ತು ಎಂಬ ನಗರ ಶಾಕ್ಯ ರಾಜ್ಯದ ರಾಜಧಾನಿಯಾಗಿತ್ತು. ಪ್ರಾಚೀನ ಭಾರತದ ಮಹಾನ್ ವಿಚಾರವಾದಿ ಕಪಿಲನಿಂದಾಗಿ ಬಹುಶಃ ಈ ಹೆಸರು ಬಂದಿರಬೇಕೆಂದು ಊಹಿಸಲಾಗಿದೆ. ಕಪಿಲವಾಸ್ತು ನಗರದಲ್ಲಿ ಜಯಸೇನ ಎಂಬ ಹೆಸರಿನ ಒಬ್ಬ ಶಾಕ್ಯನಿದ್ದನು. ಆತನಿಗೆ ಸಿನಾವು ಎಂಬ ಪುತ್ರನಿದ್ದನು. ಅವನಿಗೆ ಕಾಂಚನ ಎಂಬ ಹೆಣ್ಣು ಮಗಳೊಂದಿಗೆ ವಿವಾಹವಾಗಿತ್ತು. ಸಿನಾವು ಮತ್ತು ಕಾಂಚನ ದಂಪತಿಗೆ ಸುಧೋಧನ, ದುತೋಧನ, ಸುಖೋಧನ, ಶುಕ್ಲೋಧನ, ಅಮಿತೋಧನ ಎಂಬ 5 ಜನ ಪುತ್ರರು ಹಾಗೂ ಅಮಿತ ಮತ್ತು ಪಮಿತ ಎಂಬ ಇಬ್ಬರು ಪುತ್ರಿಯರಿದ್ದರು. ಆದಿತ್ಯ ಎಂಬುದು ಈ ಕುಟುಂಬದ ಗೋತ್ರವಾಗಿತ್ತು. ಸುಧೋಧನನಿಗೆ ಮಹಾಮಾಯ ಎಂಬಾಕೆಯೊಂದಿಗೆ ವಿವಾಹವಾಯಿತು. ಮಹಾಮಾಯೆಯು ಅಂಜನ ಮತ್ತು ಸುಲಕ್ಷಣ ಎಂಬ ದಂಪತಿಯ ಪುತ್ರಿಯಾಗಿದ್ದಳು. ಅಂಜನನು ಕೋಲಿಯ ವಂಶದವನಾಗಿದ್ದನು. ದೇವದಾಹ ಎಂಬ ಹಳ್ಳಿಯಲ್ಲಿ ವಾಸವಾಗಿದ್ದನು. ಸುಧೋಧನನು ಪರಾಕ್ರಮಿಯಾಗಿದ್ದನು ಹಾಗೂ ಬಹುದೊಡ್ಡ ಸೈನ್ಯದ ಒಡೆಯನಾಗಿದ್ದನು. ತನ್ನ ಶೌರ್ಯ ಸಾಹಸಗಳಿಂದಾಗಿ ಅವನಿಗೆ ಎರಡನೇ ವಿವಾಹವಾಗಲು ಅನುಮತಿ ಕೂಡ ದೊರಕಿತ್ತು. ಹೀಗಾಗಿ ಅವನು ತನ್ನ ಪತ್ನಿ ಮಹಾಮಾಯೆಯ ಹಿರಿಯ ಸಹೋದರಿಯಾದ ಮಹಾಪ್ರಜಾಪತಿ ಎಂಬಾಕೆಯನ್ನು ವಿವಾಹವಾದನು. ಸುಧೋಧನನು ಆಗರ್ಭ ಶ್ರೀಮಂತನಾಗಿದ್ದನು. ಅವನ ಬಳಿ ಬಹು ವಿಸ್ತಾರವಾದ ಭೂಮಿ ಇತ್ತು. ಜೊತೆಗೆ ಅವನ ಆಶ್ರಮದಲ್ಲಿ ಅಸಂಖ್ಯಾತ ಸೇವಕ ವರ್ಗವೂ ಇತ್ತು. ಸುಧೋಧನನು ತನ್ನ ಭೂಮಿಯನ್ನು ಉಳುಮೆ ಮಾಡಲು 1000 ನೇಗಿಲುಗಳನ್ನು ಹೂಡುತ್ತಿದ್ದನು ಎಂದು ಹೇಳಲಾಗಿದೆ. ಸುಧೋಧನನು ಭೋಗಜೀವನವನ್ನು ನಡೆಸುತ್ತಿದ್ದನು. ಅವನು ಇದಕ್ಕಾಗಿ ಅನೇಕ ಅರಮನೆಗಳನ್ನು ಕಟ್ಟಿಸಿಕೊಂಡಿದ್ದನು. ಬುದ್ಧನ ಜನನ. ಸುಧೋಧನ ಪುತ್ರನಾಗಿ ಜನಿಸಿದ ಸಿದ್ಧಾರ್ಥ ಗೌತಮನ ಜನನದ ಬಗ್ಗೆ ತಿಳಿದುಕೊಳ್ಳೋಣ. ಶಾಕ್ಯರ ಸಂಪ್ರದಾಯದ ಪ್ರಕಾರ ರಾಜನ ಕುಟುಂಬದ ಪರಿವಾರವು ಒಳಗೊಂಡಂತೆ ರಾಜ್ಯದ ಜನರೆಲ್ಲವೂ ಪ್ರತಿ ವರ್ಷ ಆಷಾಢ ಮಾಸದ ನಡು ಬೇಸಿಗೆಯಲ್ಲಿ ವಸಂತ ಹಬ್ಬವನ್ನು ಆಚರಣೆ ಮಾಡ್ತಿದ್ರು. ಈ ಹಬ್ಬವನ್ನು ಶಾಕ್ಯರು 7 ದಿನಗಳ ಕಾಲ ಆಚರಿಸುತ್ತಿದ್ದರು. ಒಂದು ದಿನ ಹಬ್ಬದ ಸಮಯದಲ್ಲಿ ರಾಣಿಯಾದ ಮಹಾಮಾಯೆಯು ಈ ಹಬ್ಬವನ್ನು ಪುಷ್ಪ ಹಾಗೂ ಸುಗಂಧ ದ್ರವ್ಯಗಳೊಂದಿಗೆ ಅದ್ಧೂರಿಯಾಗಿ ಆಚರಿಸುವುದೆಂದು, ಆ ದಿನ ಯಾವುದೇ ಮಾದಕ ದ್ರವ್ಯ ಸೇವಿಸಬಾರದೆಂದು ನಿರ್ಧರಿಸಿದಳು. ಹಬ್ಬದ ಕೊನೆಯ ದಿನವಾದ 7ನೆಯ ದಿನದಂದು ಆಕೆಯು ಮುಂಜಾನೆ ಎದ್ದು ಸುಗಂಧ ದ್ರವ್ಯಗಳಿಂದ ಕೂಡಿದ ನೀರಿನಲ್ಲಿ ಸ್ನಾನ ಮಾಡಿದಳು. ಆ ದಿನ ರಾಜ್ಯದ ಬಡ ಜನತೆಗೆ ಸುಮಾರು 4 ಲಕ್ಷಗಳಷ್ಟು ನಾಣ್ಯಗಳನ್ನು ದಾನ ಮಾಡಿದಳು. ತನ್ನ ಮೈ ತುಂಬ ಅಮೂಲ್ಯವಾದ ವಜ್ರಾಭರಣಗಳನ್ನು ಧರಿಸಿ ಹಬ್ಬದ ಪ್ರಯುಕ್ತ ಅರಮನೆಯಲ್ಲಿ ಸಿದ್ಧಪಡಿಸಲಾಗಿದ್ದ ವಿಶೇಷ ಆಹಾರವನ್ನು ಸೇವಿಸಿದಳು. ಆನಂತರ ನಿದ್ರಿಸುವ ಸಲುವಾಗಿ ಅವಳು ಶಯ್ಯಾಗೃಹವನ್ನು ಪ್ರವೇಶಿಸಿದಳು. ಆ ರಾತ್ರಿಯಂದು ಮಹಾಮಾಯೆಯು ತನ್ನ ಪತಿ ಸುಧೋಧನನೊಂದಿಗೆ ಮಿಲನ ಮಹೋತ್ಸವವನ್ನು ಪಾಲ್ಗೊಂಡ ಪರಿಣಾಮವಾಗಿ ಗರ್ಭವತಿಯಾದಳು. ಅರಮನೆಯ ಅಂತಃಪುರದ ಸುಖದ ಸುಪ್ಪತ್ತಿಗೆ ಮೇಲೆ ಗಾಢ ನಿದ್ರೆಯಲ್ಲಿ ಮಲಗಿರುವಾಗ ಆಕೆಗೆ ಒಂದು ಕನಸು ಬೀಳುತ್ತೆ. ಗಾಢವಾದ ನಿದ್ರೆಯಲ್ಲಿ ಮಲಗಿದ್ದ ಮಹಾಮಾಯೆಯನ್ನು ನಾಲ್ಕು ಲೋಕಗಳ ರಕ್ಷಕರಾದ ದೇವತೆಗಳು ಬಂದು ಹಾಸಿಗೆಯ ಸಹಿತ ಎತ್ತಿಕೊಂಡು ಹೋಗಿ ಹಿಮಾಲಯ ಪರ್ವತದ ಸಮತಟ್ಟಾದ ಪ್ರದೇಶವೊಂದರ ಬಳಿ ಇದ್ದ ಸಾಲು ವೃಕ್ಷವೊಂದರ ನೆರಳಿನಲ್ಲಿ ಮಲಗಿಸಿದರು. ಅನಂತರ ಆಕೆಯ ರಕ್ಷಣೆ ಮಾಡುತ್ತಾ ಪಕ್ಕದಲ್ಲಿ ನಿಂತರು. ನಂತರ ನಾಲ್ಕು ಲೋಕದ ರಕ್ಷಕರ ಪತ್ನಿಯರು ಆಕೆಯ ಬಳಿ ಬಂದು ಮಹಾಮಾಯೆಯನ್ನು ಮಾನಸ ಸರೋವರದ ಬಳಿಗೆ ಕರೆದೊಯ್ದರು. ಸರೋವರದಲ್ಲಿ ಆಕೆಗೆ ಸ್ನಾನ ಮಾಡಿಸಿದರು. ಆಮೇಲೆ ನೂತನ ಪೋಷಾಕು ತೊಡಿಸಿ ಪುಷ್ಪಾಲಂಕಾರಗಳಿಂದ ಸಿಂಗರಿಸಿ ಸುಗಂಧ ದ್ರವ್ಯವನ್ನು ಪೋಷಿಸಿದರು. ನಂತರ ದೇವನೊಬ್ಬನ ಭೇಟಿಗಾಗಿ ಅವಳನ್ನು ಸಿದ್ಧಪಡಿಸಿದರು. ಆ ವೇಳೆಗೆ ಸರಿಯಾಗಿ ಸುಮೇಧನೆಂಬ ಬೋಧಿಸತ್ವನು ಆಕೆ ಎದುರು ಪ್ರತ್ಯಕ್ಷನಾಗಿ, ನಾನು ನಿನ್ನ ಗರ್ಭದ ಮೂಲಕ ಭೂಮಿಯಲ್ಲಿ ನನ್ನ ಅಂತಿಮ ಜನ್ಮವನ್ನು ತಾಳಲು ನಿರ್ಧರಿಸಿದ್ದೇನೆ. ನೀನು ನನ್ನ ತಾಯಿಯಾಗಲು ಸಿದ್ಧಳಿರುವೆಯಾ ಎಂದು ಪ್ರಶ್ನಿಸಿದನು. ನಾನು ಅತ್ಯಂತ ಸಂತೋಷದಿಂದ ನಿನ್ನ ಕೋರಿಕೆಯನ್ನು ಸ್ವೀಕರಿಸುತ್ತಿದ್ದೇನೆ ಎಂದು ಮಹಾಮಾಯೆ ಉತ್ತರಿಸಿದಳು. ಆ ಕ್ಷಣದಲ್ಲಿ ಅವಳಿಗೆ ಎಚ್ಚರವಾಯಿತು. ಮರುದಿನ ಮುಂಜಾನೆ ಮಹಾಮಾಯೆಯು ತಾನು ಕಂಡ ಕನಸಿನ ವಿವರಗಳನ್ನು ಪತಿ ಸುಧೋಧನನಿಗೆ ವಿವರಿಸಿದಳು. ತನ್ನ ಪತ್ನಿಗೆ ಬಿದ್ದ ಕನಸನ್ನು ಅರ್ಥ ಮಾಡಿಕೊಳ್ಳಲು ಅಸಹಾಯಕನಾದ ಸುಧೋಧನನು ಭವಿಷ್ಯ ನುಡಿಯುವಲ್ಲಿ ಪ್ರಸಿದ್ಧರಾಗಿದ್ದ 8 ಬ್ರಾಹ್ಮಣ ಜನರನ್ನು ತನ್ನ ಅರಮನೆಗೆ ಕರೆಸಿದನು. ರಾಮ, ದಗ, ಲಖಣ, ಮತಿ, ಯನ್ನ, ಸುಯಮ, ಸುಭೋಗ ಮತ್ತು ಸುದಾತ ಎಂಬ ಹೆಸರಿನ 8 ಮಂದಿ ಬ್ರಾಹ್ಮಣ ಜ್ಯೋತಿಷಿಗಳನ್ನು ಸೂಕ್ತ ರೀತಿಯಲ್ಲಿ ಗೌರವಿಸಲು ಸಿದ್ಧತೆ ನಡೆಸಿದನು. ಅರಮನೆಯ ಆವರಣ ಮತ್ತು ನೆಲವನ್ನು ಸ್ವಚ್ಛಗೊಳಿಸಿ ಪುಷ್ಪಗಳಿಂದ ಅಲಂಕರಿಸಿದನು. ಅತಿಥಿಗಳಿಗೆ ಉತ್ತಮವಾದ ಆಸನಗಳನ್ನು ಸಿದ್ಧಪಡಿಸಿದನು. ಸುಧೋಧನನು ಬ್ರಾಹ್ಮಣರಿಗೆ ದಾನವಾಗಿ ನೀಡುವ ಪಾತ್ರೆಗಳನ್ನು ಚಿನ್ನ ಮತ್ತು ಬೆಳ್ಳಿ ನಾಣ್ಯಗಳಿಂದ ತುಂಬಿಸಿದನು. ಅವರಿಗೆ ಹಾಲು, ತುಪ್ಪ, ಜೇನು ಇವುಗಳಿಂದ ಕೂಡಿದ ಮೃಷ್ಟಾನ್ನವನ್ನು ಬಡಿಸಿ ಉಪಚಾರ ಮಾಡಿದನಲ್ಲದೆ 9 ಬಗೆಯ ವಸ್ತ್ರಗಳು ಹಾಗೂ ಕಂದು ಬಣ್ಣದ ಹಸುಗಳನ್ನು ಉಡುಗೊರೆಯಾಗಿ ನೀಡಿದನು. ತನ್ನ ಆತಿಥ್ಯದಿಂದ ತೃಪ್ತಿ ಹೊಂದಿದ ಬ್ರಾಹ್ಮಣರ ಬಳಿ ಸುಧೋಧನನು ತನ್ನ ಪತ್ನಿ ಮಹಾಮಾಯೆಯು ಕಂಡ ಕನಸನ್ನು ವಿವರಿಸಿ ಇದರ ಅರ್ಥವನ್ನು ವಿವರಿಸಬೇಕೆಂದು ಪ್ರಾರ್ಥಿಸಿಕೊಂಡನು. ಬ್ರಾಹ್ಮಣರು ಸುಧೋಧನನನ್ನು ಉದ್ದೇಶಿಸಿ, ರಾಜನೇ, ನೀನು ಆತಂಕ ಪಡುವ ಅವಶ್ಯಕತೆ ಇಲ್ಲ. ಸದ್ಯದಲ್ಲೇ ನಿನಗೊಬ್ಬ ಪುತ್ರ ಜನಿಸುತ್ತಾನೆ. ಅವನು ಗೃಹಸ್ಥನಾದರೆ ಈ ಲೋಕವನ್ನು ಚಕ್ರವರ್ತಿಯಾಗಿ ಆಳಬಲ್ಲ. ಒಂದು ವೇಳೆ ಅವನು ತನ್ನ ಸನ್ಯಾಸಿಯಾದರೆ ಈ ಜಗತ್ತಿನಲ್ಲಿ ಸುಖ ಮತ್ತು ದುಃಖಗಳನ್ನು ನೀಗಿಸಬಲ್ಲ ಬುದ್ಧನಾಗಿ ಪರಿವರ್ತನೆ ಹೊಂದುತ್ತಾನೆ ಎಂದು ಭವಿಷ್ಯವಾಣಿಯನ್ನು ನುಡಿದರು. 10 ತಿಂಗಳ ಕಾಲ ತೈಲ ತುಂಬಿದ ಪಾತ್ರೆಯಂತೆ ಬೋಧಿಸತ್ವವನ್ನು ತನ್ನ ಗರ್ಭದಲ್ಲಿ ಧರಿಸಿದ ಮಹಾಮಾಯೆಯು ಹೆರಿಗೆಯ ಸಮಯ ಸಮೀಪಿಸುತ್ತಿದ್ದಂತೆ ತವರು ಮನೆಗೆ ಹೋಗಲು ನಿರ್ಧರಿಸಿದಳು. ಅವಳು ಈ ವಿಷಯವನ್ನು ತನ್ನ ಪತಿಯೊಂದಿಗೆ ಪ್ರಸ್ತಾಪಿಸಿ, ನಾನು ನನ್ನ ತಂದೆಯ ನಗರವಾದ ದೇವದಾಹಕ್ಕೆ ಹೋಗಲು ಇಚ್ಛಿಸಿದ್ದೇನೆ ಎಂದು ನುಡಿದಳು. ಇದಕ್ಕೆ ಪ್ರತಿಕ್ರಿಯಿಸಿದ ಸುಧೋಧನನು ನಿನ್ನ ಇಚ್ಛೆಯಂತೆ ಆಗಲಿ ಎಂದು ನುಡಿದನಲ್ಲದೆ ಚಿನ್ನದ ಪಲ್ಲಕ್ಕಿಯಲ್ಲಿ ಮಹಾಮಾಯೆಯನ್ನು ಕೂರಿಸಿ ಅರಮನೆಯ ಸಕಲ ಗೌರವ ಮತ್ತು ಪರಿವಾರದೊಂದಿಗೆ ಅವಳನ್ನು ಆಕೆಯ ತಂದೆಯ ಮನೆಯವರೆಗೂ ದೇವದಾಹ ನಗರಕ್ಕೆ ಕಳುಹಿಸಿಕೊಟ್ಟನು. ದೇವದಾಹಕ್ಕೆ ಪ್ರಯಾಣಿಸುವ ಮಾರ್ಗದಲ್ಲಿ ಮನೋಹರವಾದ ಸಾಲು ವೃಕ್ಷಗಳು, ಅನೇಕ ಬಗೆಯ ಹೂವಿನ ಗಿಡಗಳು ಮತ್ತು ಇತರ ಬಗೆಯ ವೃಕ್ಷ ಸಮೂಹವನ್ನು ಮಹಾಮಾಯೆ ಹಾಯ್ದು ಹೋಗಬೇಕಿತ್ತು. ಆ ಪ್ರದೇಶವು ಲುಂಬಿಣಿ ವನವೆಂಬ ಹೆಸರಿನಿಂದ ಪ್ರಸಿದ್ಧವಾಗಿತ್ತು. ಪಲ್ಲಕ್ಕಿಯ ಮೇಲೆ ಲುಂಬಿಣಿ ವನದಲ್ಲಿ ಮಹಾಮಾಯೆಯು ಪ್ರಯಾಣಿಸುತ್ತಿದ್ದಾಗ ಲುಂಬಿಣಿ ವನವು ಸ್ವರ್ಗಲೋಕದ ಉದ್ಯಾನದಂತೆ ಅಥವಾ ಮಹಾರಾಜನನ್ನು ಸ್ವಾಗತಿಸಲು ಸಿದ್ಧವಾಗಿರುವ ಉದ್ಯಾನದಂತೆ ಗೋಚರಿಸುತ್ತಿತ್ತು. ಲುಂಬಿಣಿ ವನದ ಮರಗಳು ಬುಡದಿಂದ ತುದಿಯವರೆಗೂ ಬಗೆ ಬಗೆಯ ಹೂವು ಹಣ್ಣುಗಳು ಹೊತ್ತು ನಿಂತಿದ್ದವು. ಅಸಂಖ್ಯಾತ ದುಂಬಿಗಳು ಝೇಂಕರಿಸುತ್ತಾ ಹಾರಾಡುತ್ತಿದ್ದವು. ವಿವಿಧ ಪಕ್ಷಿ ಸಂಕುಲಗಳು ಸುಮಧುರ ಧ್ವನಿಯಲ್ಲಿ ಹಾಡುತ್ತಾ ಹಾರಾಡುತ್ತಿದ್ದವು. ಅಲ್ಲಿಯ ಪ್ರಕೃತಿಯ ಸೌಂದರ್ಯಕ್ಕೆ ಮನಸೋತ ಮಹಾಮಾಯೆಯು ಸ್ವಲ್ಪ ಕಾಲ ಆ ಸ್ಥಳದಲ್ಲಿ ವಿಶ್ರಮಿಸಲು ಬಯಸಿದಳು. ತನ್ನ ಪಲ್ಲಕ್ಕಿಯನ್ನು ಹೊತ್ತು ಬಂದಿದ್ದ ಸೇವಕರಿಗೆ ಆ ಸಾಲವೃಕ್ಷ ವನದ ಬಳಿ ಸ್ವಲ್ಪ ಕಾಲ ಕಾಯುವಂತೆ ತಿಳಿಸಿದಳು. ಪಲ್ಲಕ್ಕಿಯಿಂದ ಕೆಳಗಿಳಿದು ಬಂದ ಮಹಾಮಾಯೆಯು ಒಂದು ಬೃಹತ್ ಸಾಲುವೃಕ್ಷದ ಬಳಿಗೆ ಆಗಮಿಸಿದಳು. ಬೀಸುತ್ತಿದ್ದ ತಂಗಾಳಿಯಿಂದ ಮೇಲಕ್ಕೂ ಕೆಳಕ್ಕೂ ತೂಗಾಡುತ್ತಿದ್ದ ಮರದ ಕೊಂಬೆಗಳನ್ನು ಹಿಡಿದುಕೊಳ್ಳಲು ಬಯಸಿದಳು. ಮರದ ರೆಂಬೆಯೊಂದು ಕೈಗೆಟುಕುವಷ್ಟು ಸಮೀಪ ಬಂದಾಗ ತುದಿಗಾಲರ ಮೇಲೆ ನಿಂತಿದ್ದ ಆಕೆ ಅದನ್ನು ಹಿಡಿದುಕೊಂಡಳು. ಕೂಡಲೇ ಅದು ಮೇಲಕ್ಕೇರಿತು. ರೆಂಬೆಯೊಂದಿಗೆ ಅವಳು ಮೇಲೇರಿದಳು. ಈ ತೂಗಾಟದಿಂದ ಮಹಾಮಾಯೆಗೆ ಹೆರಿಗೆ ನೋವು ಕಾಣಿಸಿಕೊಂಡಿತು. ಸಾಲ ವೃಕ್ಷದ ಕೊಂಬೆಯನ್ನು ಆಕೆಯು ತನ್ನ ಕೈಯಲ್ಲಿ ಹಿಡಿದು ನಿಂತಿದ್ದ ಸಮಯದಲ್ಲೇ ಆಕೆಗೆ ಹೆರಿಗೆಯಾಗಿ ಗಂಡು ಮಗು ಜನಿಸಿತು. ಕ್ರಿಸ್ತಪೂರ್ವ 563 ವರ್ಷದ ವೈಶಾಖ ಪೌರ್ಣಿಮೆಯ ದಿನದಂದು ಮಹಾಮಾಯೆಗೆ ಗಂಡು ಮಗುವಿನ ಜನನವಾಯಿತು. ಸುಧೋಧನ ಮತ್ತು ಮಹಾಮಾಯೆಯರ ವಿವಾಹವಾದ ನಂತರ ಬಹಳ ವರ್ಷಗಳ ಕಾಲ ಅವರಿಗೆ ಸಂತಾನ ಭಾಗ್ಯವಿರಲಿಲ್ಲ. ಪುತ್ರನ ಜನನದಿಂದ ಸುಧೋಧನ ಮತ್ತು ಮಹಾಮಾಯೆ ಹಾಗೂ ರಾಜಪರಿವಾರ ಮಾತ್ರವಲ್ಲದೆ ಸಖ್ಯಕುಲದ ಎಲ್ಲರೂ ಸಂಭ್ರಮಿಸಿದರು. ಪುತ್ರನ ಜನನೋತ್ಸವವನ್ನು ಸಂತೋಷ ಮತ್ತು ಸಂಭ್ರಮಗಳೊಂದಿಗೆ ಆಚರಿಸಿದರು. ಮಗು ಜನಿಸಿದ ಸಂದರ್ಭದಲ್ಲಿ ಕಪಿಲವಸ್ತುವನ್ನು ಸರದಿಯ ಪ್ರಕಾರ ಸುಧೋಧನನು ಆಳುತ್ತಿದ್ದರಿಂದ ಅಲ್ಲಿಯ ಪ್ರಜೆಗಳು ಅವನನ್ನು ರಾಜನೆಂದು ಕರೆಯುತ್ತಿದ್ದರು. ಹಾಗಾಗಿ ಸಹಜವಾಗಿ ಅವನ ಪುತ್ರನನ್ನು ರಾಜರು ಎಂದು ಕರೆದರು. ಅಸಿತನ ಆಗಮನವಾಗುತ್ತದೆ. ಕಪಿಲವಸ್ತುವಿನಲ್ಲಿ ರಾಜ ಸುಧೋಧನನೊಂದಿಗೆ ಗಂಡು ಮಗು ಜನಿಸಿದ ಈ ಸಮಯದಲ್ಲಿ ಹಿಮಾಲಯ ಪರ್ವತದಲ್ಲಿ ಅಸಿತ ಎಂಬ ಮಹಾನ್ ಋಷಿಯೊಬ್ಬನು ವಾಸವಾಗಿದ್ದನು. ಅಸಿತನು ಆಕಾಶದಲ್ಲಿ ದೇವತೆಗಳು ಅತ್ತಿಂದತ್ತ ಇತ್ತಿಂದತ್ತ ಓಡಾಡುತ್ತಾ ತಮ್ಮ ಅಂಗವಸ್ತ್ರಗಳನ್ನು ಗಾಳಿಯಲ್ಲಿ ಬೀಸುತ್ತಾ ಬುದ್ಧ ಎಂದು ಘೋಷಿಸುತ್ತಿದ್ದನ್ನು ನೋಡಿದನಲ್ಲದೆ ಅದರ ಮಾರ್ದನಿಯನ್ನು ಕೇಳಿದನು. ಇದರಿಂದ ಕುತೂಹಲಗೊಂಡು ಅವನ ಮನಸ್ಸಿನಲ್ಲಿ ಬುದ್ಧನು ಜನಿಸಿದ ನಾಡನ್ನು ಒಮ್ಮೆ ನೋಡಬಾರದೇಕೆ ಎಂಬ ಬಯಕೆ ಉಂಟಾಯಿತು.
ತನ್ನ ದಿವ್ಯ ದೃಷ್ಟಿಯಿಂದ ಜಂಬೂ ದ್ವೀಪವನ್ನೆಲ್ಲ ಜಾಲಾಡಿದ ಅಸಿತನು ಸುಧೋಧನನ ಅರಮನೆಯಲ್ಲಿ ಜನಿಸಿರುವ ತೇಜಸ್ವಿಯಾದ ಮಗುವನ್ನು ಗಮನಿಸಿದನು. ಈ ಮಗುವಿನ ಜನನದಿಂದಾಗಿ ದೇವತೆಗಳೆಲ್ಲರೂ ಆಕಾಶದಲ್ಲಿ ಆನಂದಭರಿತರಾಗಿದ್ದಾರೆ ಎಂಬುದನ್ನು ಅರಿತುಕೊಂಡನು. ನಂತರ ಮಹರ್ಷಿ ಅಸಿತನು ತನ್ನ ಸೋದರಳಿಯನಾದ ನರದತ್ತನೊಂದಿಗೆ ಹಿಮಾಲಯದಿಂದ ಹೊರಟು ಕಪಿಲವಸ್ತುವಿನ ರಾಜ ಸುಧೋಧನನ ಅರಮನೆಯ ದ್ವಾರದ ಬಳಿ ಬಂದು ನಿಂತನು. ಅರಮನೆಯ ದ್ವಾರದಲ್ಲಿ ಸಾವಿರಾರು ಮಂದಿ ಸೇರಿರುವುದನ್ನು ಗಮನಿಸಿದ ಅಸಿತ ಮಹರ್ಷಿಯು ಅಲ್ಲಿದ್ದ ದ್ವಾರಪಾಲಕರ ಬಳಿ ತೆರಳಿದನು. ನಂತರ ಅವರನ್ನು ಉದ್ದೇಶಿಸಿ, ಅಯ್ಯ ಪಾಲಕರೇ, ನೀವು ರಾಜರ ಬಳಿಗೆ ಹೋಗಿ ಅರಮನೆಯ ಬಳಿ ಒಬ್ಬ ಮಹರ್ಷಿ ಕಾಯುತ್ತಿದ್ದಾರೆ ಎಂದು ತಿಳಿಸಿ ಎಂದು ಕೇಳಿಕೊಂಡನು. ದ್ವಾರಪಾಲಕನು ಸುಧೋಧನ ಬಳಿ ತೆರಳಿ ತನ್ನ ಎರಡು ಕೈಗಳನ್ನು ಜೋಡಿಸಿ, ಓ ರಾಜನೇ, ಅರಮನೆಯ ದ್ವಾರದ ಬಳಿ ಹಿರಿಯರೊಬ್ಬರು ವೃದ್ಧರು ಋಷಿಯೊಬ್ಬರು ನಿಮ್ಮ ದರ್ಶನಕ್ಕೆ ಕಾಯುತ್ತಾ ನಿಂತಿದ್ದಾರೆ ಎಂದು ತಿಳಿಸಿದನು. ಸುಧೋಧನನು ಮಹರ್ಷಿ ಅಸಿತನಿಗಾಗಿ ಒಂದು ಆಸನವನ್ನು ಸಿದ್ಧಗೊಳಿಸಿದ ನಂತರ ತನ್ನ ದ್ವಾರಪಾಲಕರನ್ನು ಉದ್ದೇಶಿಸಿ ಆ ಋಷಿಯನ್ನು ಕರೆತನ್ನಿ ಎಂದು ಆಜ್ಞಾಪಿಸಿದನು. ದ್ವಾರಪಾಲಕನು ಅರಮನೆಯಿಂದ ದ್ವಾರದ ಬಳಿ ಬಂದು ಋಷಿಗಳ ಮುಂದೆ ನಿಂತು ವಿನಯದಿಂದ ದಯಮಾಡಿ ಒಳಗೆ ಬನ್ನಿ ಎಂದು ಸ್ವಾಗತಿಸಿದನು. ಅಸಿತ ಮಹರ್ಷಿಯು ರಾಜನ ಬಳಿ ತೆರಳಿ ಆತನ ಮುಂದೆ ನಿಂತು, ಜಯವಾಗಲಿ, ಜಯವಾಗಲಿ, ಓ ರಾಜನೇ, ನಿನಗೆ ದೀರ್ಘಾಯುಷ್ಯ ಪ್ರಾಪ್ತವಾಗಲಿ, ಸತ್ಯವಂತನಾಗಿ ಸಂತೋಷದಿಂದ ರಾಜ್ಯಪಾಲನೆಯನ್ನು ಮಾಡು ಎಂದು ಆಶೀರ್ವದಿಸಿದನು. ಸುಧೋಧನನು ಭಕ್ತಿಪೂರ್ವಕವಾಗಿ ಅಸಿತ ಮಹಾಮುನಿಯ ಪಾದಕ್ಕೆ ನಮಿಸಿದನು. ನಂತರ ಅವನು ಆಸನದಲ್ಲಿ ಕೂರುವಂತೆ ಪ್ರಾರ್ಥಿಸಿದನು. ಋಷಿಯು ಆಸನದಲ್ಲಿ ಕುಳಿತ ನಂತರ ಸುಧೋಧನನು, ಮಹರ್ಷಿಗಳೇ, ನಿಮ್ಮನ್ನು ಈ ಮೊದಲು ನಾನು ಭೇಟಿ ಮಾಡಿದ ನೆನಪಿಲ್ಲ. ತಾವುಗಳು ಈ ಅರಮನೆಗೆ ಬಂದ ಕಾರಣವನ್ನು ತಿಳಿಯಲು ನಾನು ಉತ್ಸುಕನಾಗಿದ್ದೇನೆ, ದಯಮಾಡಿ ತಿಳಿಸಿ ಎಂದು ಹೇಳಿದನು. ಓ ರಾಜನೇ, ನಿನಗೆ ಸುಪುತ್ರನೊಬ್ಬ ಜನಿಸಿದ್ದಾನೆ. ಅವನನ್ನು ನೋಡುವ ಉದ್ದೇಶದಿಂದ ನಾನು ಇಲ್ಲಿಗೆ ಆಗಮಿಸಿದ್ದೇನೆ ಎಂದು ಅಸಿತನು ನುಡಿದನು. ಮಹರ್ಷಿಗಳೇ, ಮಗು ಈಗ ನಿದ್ದೆಯಲ್ಲಿದೆ. ಅದು ಏಳುವವರೆಗೂ ತಾವು ಕಾಯಲು ಸಾಧ್ಯವೇ ಎಂದು ಸುಧೋಧನನು ಕೇಳಿದನು. ಅದಕ್ಕೆ ಉತ್ತರಿಸಿದ ಅಸಿತನು, ರಾಜನೇ, ನಾನು ಬಹಳ ಹೊತ್ತು ಕಾಯಬೇಕಾಗಿಲ್ಲ. ಯಾಕೆಂದರೆ ಅಂತಹ ಮಹಾಮಹಿಮರು ಹೆಚ್ಚು ಹೊತ್ತು ನಿದ್ದೆಯಲ್ಲಿ ತೊಡಗುವುದಿಲ್ಲ. ಅವರು ಸದಾ ಜಾಗೃತರಾಗಿರುತ್ತಾರೆ. ಇದು ಅವರ ಸಹಜವಾದ ಸ್ವಭಾವ ಎಂದು ನುಡಿದನು. ಅಷ್ಟರಲ್ಲಿ ಅಸಿತ ಮಹರ್ಷಿಗಳ ಮೇಲಿನ ಅನುಕಂಪದಿಂದ ಆ ಮಗು ಎಚ್ಚರಗೊಳ್ಳುವ ಸೂಚನೆ ನೀಡಿತು. ಮಗುವು ನಿದ್ರೆಯಿಂದ ಎಚ್ಚರಗೊಂಡಿದ್ದನ್ನು ಕಂಡ ಸುಧೋಧನನು ಮಗುವನ್ನು ತನ್ನ ಎರಡು ಕೈಗಳಿಂದ ಜೋಪಾನವಾಗಿ ಅಪ್ಪಿ ಹಿಡಿದುಕೊಂಡು ಬಂದು ಋಷಿಗಳ ಮುಂದೆ ನಿಂತನು. ಅಸಿತ ಮಹಾಮುನಿಯು ಮಗುವನ್ನು ಕೂಲಂಕುಷವಾಗಿ ಪರೀಕ್ಷಿಸಿ ಮಹಾಪುರುಷನಿಗಿರಬೇಕಾದ 32 ಲಕ್ಷಣಗಳು ಮತ್ತು 80 ಉಪಲಕ್ಷಣಗಳು ಮಗು ಪಡೆದಿರುವುದನ್ನು ಹಾಗೂ ಶುಕ್ರ ಬ್ರಹ್ಮರ ಶರೀರಕ್ಕಿಂತಲೂ ಶ್ರೇಷ್ಠವಿದ್ದು ಅವರಿಗಿಂತಲೂ ಕೋಟ್ಯಾಂತರ ಪಾಲು ಹೆಚ್ಚು ದಿವ್ಯಪ್ರಭೆ ಹೊಂದಿರುವುದನ್ನು ತನ್ನ ದಿವ್ಯ ದೃಷ್ಟಿಯಿಂದ ಕಂಡುಕೊಂಡನು. ನಂತರ ಇದು ಜಗತ್ತಿನಲ್ಲಿ ಅಪರೂಪಕ್ಕೆ ಜನಿಸಿದ ಒಂದು ಅದ್ಭುತ ಶಿಶು ಎಂದು ಹೇಳಿದ ಮಹಾಮುನಿಯು ತಮ್ಮ ಆಸನದಿಂದ ಮೇಲೆದ್ದು ಚಪ್ಪಾಳೆ ತಟ್ಟುತ್ತಾ ಮಗುವಿನ ಸುತ್ತ ಪ್ರದಕ್ಷಿಣೆ ಮಾಡಿ ಅದರ ಪಾದಕ್ಕೆ ನಮಿಸಿದನು. ನಂತರ ಸುಧೋಧನನ ಕೈಯಿಂದ ಮಗುವನ್ನು ತನ್ನ ಕೈಗೆತ್ತಿಕೊಂಡು ಕ್ಷಣಕಾಲ ಧ್ಯಾನಸ್ಥನಾದನು. ಗೌತಮನಿಗಿದ್ದಂತಹ 32 ಲಕ್ಷಣಗಳನ್ನು ನೋಡುತ್ತಿದ್ದಂತೆ ಈ ಮಗುವಿಗೆ ಇರಬಹುದಾದ ಭವಿಷ್ಯಗಳು ಕೇವಲ ಎರಡೇ ಎರಡು ಎಂಬುದು ಅಸಿತ ಮಹಾಮುನಿಗೆ ಗೋಚರವಾಯಿತು. ಇವನು ಭವಿಷ್ಯದಲ್ಲಿ ಗೃಹಸ್ಥನಾದರೆ ಈ ಲೋಕದ ಚಕ್ರಾಧಿಪತಿ ಆಗುತ್ತಾನೆ. ಅಕಸ್ಮಾತ್ ಗೃಹಸ್ಥ ಜೀವನವನ್ನು ತ್ಯಾಗ ಮಾಡಿ ಸನ್ಯಾಸಿಯಾದರೆ ಬೋಧಿಸತ್ವನಾದ ಪೂರ್ಣ ಬುದ್ಧನಾಗುತ್ತಾನೆ ಎಂಬುದರ ಅರಿವು ಮಹರ್ಷಿಗೆ ಮನದಟ್ಟಾಯಿತು. ಈ ಮಗು ಭವಿಷ್ಯದಲ್ಲಿ ಗೃಹಸ್ಥನಾಗಿ ಜೀವಿಸಲಾರ ಎಂಬುದನ್ನು ಅಸಿತ ಮಹಾಮುನಿಯು ಮನಗಂಡನು. ಅವನು ಆ ಮಗುವನ್ನು ದಿಟ್ಟಿಸುತ್ತಾ ನಿಟ್ಟುಸಿರು ಬಿಟ್ಟು ಕಣ್ಣೀರು ಸುರಿಸುತ್ತಾ ನಿಂತನು. ಅಸಿತ ಮಹಾಮುನಿಯು ನಿಟ್ಟುಸಿರು ಬಿಡುತ್ತಾ ಕಣ್ಣೀರಿಡುವುದನ್ನು ಸುಧೋಧನನು ಗಮನಿಸಿದನು. ಮಹರ್ಷಿಯು ಕಣ್ಣೀರಿಡುವುದನ್ನು ನೋಡಿ ಭಯಕಂಪಿತನಾದ ಸುಧೋಧನನಿಗೆ ಶರೀರವು ಕಂಪಿಸಿದಂತಾಗಿ ರೋಮಾಂಚನದ ಅನುಭವವಾಯಿತು. ನಂತರ ದುಃಖ ಮತ್ತು ಆತಂಕದಿಂದ ಅಸಿತ ಮಹಾಮುನಿಯನ್ನು ಉದ್ದೇಶಿಸಿ, ಓ ಮಹರ್ಷಿಗಳೇ, ಏಕೆ ಈ ರೀತಿ ನಿಟ್ಟುಸಿರು ಬಿಡುತ್ತಾ ರೋದಿಸುತ್ತಿದ್ದೀರಿ? ಈ ಮಗುವಿಗೆ ಭವಿಷ್ಯದಲ್ಲಿ ಯಾವುದಾದರೂ ದುರಂತ ಅಥವಾ ದುರ್ವಿಧಿ ಕಾದಿದೆಯೇ ಎಂದು ಪ್ರಶ್ನಿಸಿದನು. ಇದಕ್ಕೆ ಉತ್ತರಿಸಿದ ಅಸಿತ ಮಹಾಮುನಿಯು ರಾಜನನ್ನು ಕುರಿತು, ಓ ರಾಜನೇ, ನಾನು ಈ ಮಗುವಿಗಾಗಿ ಕಣ್ಣೀರಿಡುತ್ತಿಲ್ಲ. ಅವನಿಗೆ ಭವಿಷ್ಯದಲ್ಲಿ ಯಾವುದೇ ರೀತಿಯ ಭಯವಿಲ್ಲ. ಆದರೆ ನಾನು ನನಗಾಗಿ ಕಣ್ಣೀರಿಡುತ್ತಿದ್ದೇನೆ ಎಂದನು. ಏಕೆ ಸ್ವಾಮಿ ಎಂದು ಸುಧೋಧನನು ಪ್ರಶ್ನಿಸಿದಾಗ ಅದಕ್ಕೆ ಪ್ರತಿಕ್ರಿಯಿಸಿದ ಅಸಿತ ಮಹರ್ಷಿಯು, ನನಗೀಗ ವಯಸ್ಸಾಯಿತು, ವೃದ್ಧನಾಗಿದ್ದೇನೆ. ಈ ಬಾಲಕ ಮುಂದೆ ಬುದ್ಧನಾಗಿ ಈ ಜಗತ್ತಿನ ಪರಿಪೂರ್ಣ ಜ್ಞಾನಿಯಾಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಮುಂದೆ ಲೋಕಜ್ಞಾನಿಯಾಗುವ ಇವನು ಜಗತ್ತಿನಲ್ಲಿ ಈ ಹಿಂದೆ ಯಾವುದೋ ಮನುಷ್ಯ ಜೀವವು ಮಾಡಿರದ ರೀತಿಯಲ್ಲಿ ತಾನು ಮನಗಂಡ ಸತ್ಯ ಮತ್ತು ಸಿದ್ಧಾಂತಗಳನ್ನು ಬೋಧನೆಯ ಮಾರ್ಗದ ಮೂಲಕ ಮಾಡುತ್ತಾ ಬದುಕಿನ ಪೂರ್ಣ ಚಕ್ರವನ್ನು ತಿರುಗಿಸುತ್ತಾನೆ. ಜಗತ್ತಿನ ಕಲ್ಯಾಣ ಮತ್ತು ಸುಖ ಸಂತೋಷಗಳಿಗಾಗಿ ತನ್ನ ಜೀವನವನ್ನು ಬೋಧನೆಗಾಗಿ ಮುಡಿಪಾಗಿಡುತ್ತಾನೆ. ಧಾರ್ಮಿಕ ಜೀವನ ಕುರಿತಂತೆ ಮತ್ತು ತಾನು ಕಂಡುಕೊಂಡ ಜೀವನ ಸಿದ್ಧಾಂತಗಳ ಕುರಿತು ಇವನು ಬೋಧಿಸುವ ಉಪದೇಶಗಳು ಆರಂಭ, ಮಧ್ಯ ಮತ್ತು ಅಂತ್ಯಗಳಲ್ಲಿಯೂ ಶುಭಕರವಾಗಿರುತ್ತವೆ. ಈತನ ಶಬ್ದಾರ್ಥಗಳು ಮತ್ತು ಭಾವಾರ್ಥಗಳು ಪರಿಪೂರ್ಣ ಹಾಗೂ ಪರಿಶುದ್ಧವಾಗಿರುತ್ತವೆ. ಔದುಂಬರ ಪುಷ್ಪದಂತೆ ಈ ಲೋಕದಲ್ಲಿ ಇಂತಹ ಮಹಿಮರು ಜನ್ಮ ತಾಳುತ್ತಾರೆ. ಅಸಂಖ್ಯಾತ ಯುಗಗಳು ಕಳೆದ ನಂತರ ಈ ಲೋಕದಲ್ಲಿ ಬುದ್ಧನೊಬ್ಬನು ಜನನವಾಗಿದೆ. ಓ ರಾಜನೇ, ಈ ಬಾಲಕನು ನಿಸ್ಸಂಶಯವಾಗಿ ಪರಿಪೂರ್ಣವಾದ ಜ್ಞಾನವನ್ನು ಗಳಿಸುತ್ತಾನೆ ಮತ್ತು ಅಸಂಖ್ಯಾತ ಜನರನ್ನು ದುಃಖ ಸಾಗರದಿಂದ ಪಾರು ಮಾಡಿ ಅವರನ್ನು ಸುಖಿಗಳನ್ನಾಗಿ ಮಾಡುತ್ತಾನೆ. ಓ ರಾಜನೇ, ವಯೋವೃದ್ಧನಾಗಿರುವ ನಾನು ಅಂತಹ ಬುದ್ಧನನ್ನು ನೋಡಲಾರೆನು, ಆದ್ದರಿಂದ ಅವನನ್ನು ಪೂಜಿಸಲಾರೆನು ಎಂಬ ದುಃಖದಿಂದ ನಿಟ್ಟುಸಿರು ಬಿಟ್ಟು ಕಣ್ಣೀರು ಹಾಕುತ್ತಿದ್ದೇನೆ ಎಂದು ಅಸಿತನು ನುಡಿದನು. ರಾಜನಾದ ಸುಧೋಧನನು ಮಹರ್ಷಿಗಳಾದ ಅಸಿತ ಮತ್ತು ಅವನ ಸೋದರಳಿಯ ನರದತ್ತ ಇಬ್ಬರಿಗೂ ಸೂಕ್ತವಾದ ಆಹಾರವನ್ನು ನೀಡಿ ಸತ್ಕರಿಸಿದರು. ನಂತರ ಅವರಿಗೆ ವಸ್ತ್ರಾಭರಣಗಳನ್ನು ನೀಡುವುದರ ಜೊತೆಗೆ ಅವರ ಸುತ್ತ ಬಲಭಾಗದಿಂದ ಒಂದು ಪ್ರದಕ್ಷಿಣೆಯನ್ನು ಹಾಕಿ ಅವರಿಗೆ ನಮಸ್ಕರಿಸಿದರು. ಆ ಸಂದರ್ಭದಲ್ಲಿ ಅಸಿತ ಮಹಾಮುನಿಯು ತನ್ನ ಸೋದರಳಿಯ ನರದತ್ತನನ್ನು ಉದ್ದೇಶಿಸಿ, ಈ ಮಗು ಬುದ್ಧನಾಗಿದ್ದಾನೆ ಎಂಬ ವಿಚಾರವನ್ನು ಕೇಳಿದ ಕೂಡಲೇ ನೀನು ಅವನ ಬೋಧನೆಗೆ ಶರಣಾಗಬೇಕು, ಅದು ನಿನ್ನ ಸುಖ, ಶಾಂತಿ ಮತ್ತು ಕ್ಷೇಮಕ್ಕೆ ಕಾರಣವಾಗುತ್ತದೆ ಎಂದು ನುಡಿದನು. ನಂತರ ರಾಜನಿಂದ ಬೀಳ್ಕೊಂಡು ಅಸಿತ ಮಹಾಮುನಿಯು ತನ್ನ ಆಶ್ರಮದತ್ತ ತೆರಳಿದನು. ಇದು ಬುದ್ಧನ ಜನ್ಮ ರಹಸ್ಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ತಾಯಿ ಮಹಾಮಾಯಿಯ ನಿಧನ, ಬುದ್ಧನ ಬಾಲ್ಯ ಮತ್ತು ಶಿಕ್ಷಣದ ಬಗ್ಗೆ ತಿಳಿದುಕೊಳ್ಳೋಣ. ನಮಸ್ತೆ.